ನಮಸ್ಕಾರ ಸ್ನೇಹಿತರೆ, ಕನ್ನಡದ ಜನಪ್ರಿಯ ನಿರೂಪಕಿ ನಟಿ Anupama Gowda mini dress, high heels ಧರಿಸಿ ಮುದ್ದಾದ ಫೋಟೋಶೂಟ್ ಮಾಡಿಸಿದ್ದು ಅಭಿಮಾನಿಗಳು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ. ಕನ್ನಡ ಕಿರುತೆರೆಯ ಜನಪ್ರಿಯ ನಿರೂಪಕಿ ಹಾಗೂ ನಟಿ ಅನುಪಮಾ ಗೌಡ ತಮ್ಮ ಜೀವನದ ಅತಿ ದೊಡ್ಡ ಕನಸು ನನಸು ಮಾಡಿರುವ ಸಂಭ್ರಮದಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಅನುಪಮಾ ತಮ್ಮ ಹೊಸ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮುಗಿಸಿದ್ದರು. ರಾಜಾರಾಣಿ ರೀಲೋಡೆಡ್ ಬಳಿಕ ಯಾವುದೇ ಕಾರ್ಯಕ್ರಮಗಳಲ್ಲೂ ಅನುಪಮಾ ಕಾಣಿಸಿಕೊಂಡಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ನಟಿ ತಮ್ಮ ಹೊಸ ಫೋಟೋಶೂಟ್ ವಿಡಿಯೋಗಳ ಮೂಲಕ ಸುದ್ದಿ ಮಾಡ್ತಿರ್ತಾರೆ. ಕಳೆದ ಕೆಲವು ದಿನಗಳಿಂದ ಗೃಹ ಪ್ರವೇಶದ ಸುಂದರ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡುತ್ತಿದ್ದರು. ಬೇರೆ ಬೇರೆ ಸೀರೆಯಲ್ಲಿ ವಿವಿಧ ಫೋಟೋಶೂಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡುತ್ತಿದ್ದರು. ಇದೀಗ ಸೀರೆ ಸೈಡಿಗಿಟ್ಟು ಮಿನಿ ಡ್ರೆಸ್ ಧರಿಸಿ, ಕಾಲಿಗೆ ಹೈ ಹೀಲ್ಸ್ ಚಪ್ಪಲ್ ಧರಿಸಿ ತುಂಬಾನೇ ಮುದ್ದು ಮುದ್ದಾಗಿ ಅನುಪಮಾ ಪೋಸ್ ಕೊಟ್ಟಿದ್ದು, ಇವರ ಮುದ್ದಾದ ಲುಕ್ ನೋಡಿ ಅಭಿಮಾನಿಗಳು ಕವಿಗಳಾಗಿ ಕವನಗಳನ್ನೇ ಗೀಚಿದ್ದಾರೆ. ಬಿಳಿ ಬಣ್ಣದ ಮಿನಿ ಡ್ರೆಸ್ ಮೇಲೆ ಕೆಂಪು, ಆರೆಂಜ್, ಹಸಿರು ಬಣ್ಣದ ಫ್ಲೋರಲ್ ಚಿತ್ತಾರ ಇರುವ ಡ್ರೆಸ್ ಧರಿಸಿ ಓಪನ್ ಹೇರ್ ಬಿಟ್ಕೊಂಡು ಅನು ನಗು ಚೆಲ್ಲುತ್ತಿದ್ರೆ ಅಭಿಮಾನಿಗಳು ಈಕೆ ಚಂದಿರನನ್ನು ನಾಚಿಸುವಷ್ಟು ಸುಂದರಿ ಎಂದಿದ್ದಾರೆ. ಅಷ್ಟೇ ಅಲ್ಲ, ಒಬ್ಬರು ಕಾಮೆಂಟ್ ಮಾಡಿ, ಮೇಡಮ್ ಮೊದಲು ನಿಮ್ಮ ಸ್ಕಿನ್ ಟೋನ್ ಡಾರ್ಕ್ ಆಗಿತ್ತು, ಇವಾಗ ಇಷ್ಟೊಂದು ಫೇರ್ ಆಗೋದಕ್ಕೆ ಕಾರಣ ಏನು ಅಂತಾನೂ ಕೇಳಿದ್ದಾರೆ. ಮತ್ತೊಬ್ಬರು ಕಾಮೆಂಟ್ ಮಾಡಿ, ನಿಮ್ಮ ಹೋಮ್ ಟೂರ್ ಮಾಡಿ ಅಂತಾನೂ ಕೇಳಿದ್ದಾರೆ. ಸ್ನೇಹಿತರೆ, ಅನುಪಮಾ ಅವರ ಈ ಫೋಟೋಸ್ ಹೇಗಿದೆ, ಲುಕ್ ಹೇಗಿದೆ, ನಿಮ್ಗೇನ್ ಅನ್ಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.